ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರೆಲ್ಲರೂ? ಇವತ್ತು ನಾನು ಒಳ್ಳೆ ಮಲ್ಲಿಗೆಯಂತಹ ಸೂಪರ್ ಸ್ಪಾಂಜ್ ಥರ ಇರುವಂತಹ ಇಡ್ಲಿಯನ್ನು ಹೇಗೆ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಅದು ಕೂಡ ಬೆಕಿಂಗ್ soda, ಈಸ್ಟ್,ಇನೋ, ಅವಲಕ್ಕಿ ಅಥವಾ ಸಾಬಕ್ಕಿ ಎಲ್ಲ ಹೇಳ್ತಾರಲ್ಲ, ಅದು ಯಾವುದು ಹಾಕದೆ ಖಾಲಿ ಒಂದು ಮೂರೇ ವಸ್ತು ಹಾಕಿ ನಾನು ಒಳ್ಳೆ ಸಾಫ್ಟ್ ಇಡ್ಲಿ ಹೇಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಹಾಗಾದರೆ ಹೇಗೆ ಮಾಡೋದಂತ ನೋಡುವ ಬನ್ನಿ ಫ್ರೆಂಡ್ಸ್ ನನ್ನ ಕಿಚನಿಗೆ. ನಾನಿಲ್ಲಿ ಸೂಪರ್ ಸಾಫ್ಟ್ ಮಲ್ಲಿಗೆಯಂತಹ ಇಡ್ಲಿ ಮಾಡಲಿಕ್ಕೆ ತಗೊಂಡಿರುವಂಥದ್ದು ಒಂದು ಫಸ್ಟಿಗೆ ಬೆಳ್ತಿಗೆ ಅಕ್ಕಿ. ನೋಡಿ, ನಾರ್ಮಲಾಗಿ ಇರುವಂತಹ ಬೆಳ್ತಿಗೆ ಅಕ್ಕಿ, ಅದನ್ನು ನಾನು ಡಿಮಾರ್ಟಿಂದ ತಂದಿದ್ದೇನೆ. ನೀವು ರೇಷನ್ ಅಕ್ಕಿಯಲ್ಲಿ ಕೂಡ ಮಾಡ್ಬೋದು, ಹಾಗೆಯೇ ಸಾಫ್ಟಾಗಿರುವಂಥ ಇಡ್ಲಿ ಆಗ್ತದೆ. ಇಲ್ಲಿ ಉದ್ದಿನಬೇಳೆ ಕೂಡ ನಾನಿಲ್ಲಿ ತಗೊಂಡಿದ್ದೇನೆ. ಉದ್ದಿನಬೇಳೆ ನಾನು ಇಡೀ ತಗೊಂಡಿದ್ದೇನೆ. ನೀವು ಬೇಕಿದ್ರೆ ಎರಡು ಭಾಗ ಇರ್ತದಲ್ವ, ಅದನ್ನು ಕೂಡ ಆ ರೀತಿ ಉದ್ದಿನಬೇಳೆ ಕೂಡ ತಗೊಳ್ಬೋದು, ಏನೂ ಇಶ್ಯೂ ಇಲ್ಲ. ಇಲ್ಲಿ ನಾನು ಕ್ವಾಂಟಿಟಿ ನಿಮಗೆ ಯಾವ ರೀತಿ ಅಂತ ಹೇಳ್ತೇನೆ. ಕ್ವಾಂಟಿಟಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಇಡ್ಲಿ ಒಳ್ಳೆ ಸಾಫ್ಟಾಗಿ ಬರ್ತದೆ. ನಿಮಗೆ ಈಗ ತೋರಿಸಲಿಕ್ಕೋಸ್ಕರ ನಾನಿಲ್ಲಿ ಕಪ್ಪಲ್ಲಿ ಅಳತೆ ಮಾಡ್ತಾ ಇದ್ದೇನೆ. ನೋಡಿ, 2 ಕಪ್ಪಾಯಿತು, ಇಲ್ಲಿ 3 ಕಪ್ಪಾಯಿತು. ಹಾಗೆಯೇ ಇಲ್ಲಿ ನಾನು 4 ಕಪ್ಪು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಕ್ವಾಂಟಿಟಿ ನೀವು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು, ಆದರೆ ನಾನು ಯಾವ ರೀತಿ ಹಾಕಿದ್ದೇನೆ ಅದೇ ರೀತಿ ನೀವು ಹಾಕ್ಕೊಳ್ಳಿ, ಸೂಪರ್ ಸಾಫ್ಟಾಗಿರುವಂಥ ಇಡ್ಲಿ ಆಗ್ತದೆ. ಇಲ್ಲಿ ನಾನು 4 ಕಪ್ಪು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ, ರಾ ರೈಸ್. ಆಮೇಲೆ ಇಲ್ಲಿ ನಾನು ಉದ್ದಿನಬೇಳೆ ಫಸ್ಟಿಗೆ ನೋಡಿ 1 ಕಪ್ ಇಲ್ಲಿ ಹಾಕ್ತಾ ಇದ್ದೇನೆ. ಲೆಕ್ಕ ಯಾವ ರೀತಿ ಅಂದರೆ 3 ಕಪ್ಪು ಅಕ್ಕಿಗೆ 1 ಕಪ್ಪು ಉದ್ದಿನಬೇಳೆ ನೀವು ತಗೊಳ್ಬೇಕಾಗ್ತದೆ. ಇಲ್ಲಿ ನಾನು 4 ಕಪ್ಪು ಹಾಕಿದ್ದೇನಲ್ಲ, ಹಾಗಾಗಿ ಇಲ್ಲಿ ನಾನು 1.25 ಕಪ್ಪಷ್ಟು ಉದ್ದಿನ ಬೇಳೆಯನ್ನು ತಗೊಳ್ತಾ ಇದ್ದೇನೆ. ನೋಡಿ, ಇನ್ನೊಂದು 1/4 ಕಪ್ಪು. ಟೋಟಲ್ ನಾನಿಲ್ಲಿ 4 ಕಪ್ಪು ಅಕ್ಕಿ ಹಾಕಿದ್ದೇನೆ, 1.25 ಕಪ್ಪು ಇಲ್ಲಿ ಉದ್ದಿನ ಬೇಳೆಯನ್ನು ನಾನಿಲ್ಲಿ ಹಾಕಿದ್ದೇನೆ. ನಾವಿದನ್ನೀಗ ಸೋಕ್ ಮಾಡಿ ಇಟ್ಕೊಳ್ಳುವ. ಫಸ್ಟಿಗೆ ನೀರು ಹಾಕ್ಕೊಳ್ಳುವ. ನೀರು ಹಾಕಿ ನಿಮಗೆ ಫಸ್ಟಿಗೆ ಬೇಕಿದ್ರೆ ವಾಶ್ ಮಾಡಿ ಆಮೇಲೆ ಸೋಕ್ ಮಾಡಿಡಿ, ಅಥವಾ ಫಸ್ಟಿಗೆ ಸೋಕ್ ಮಾಡಿಟ್ಟು ನಾವು ಗ್ರೈಂಡ್ ಮಾಡುವ ಟೈಮಿಗೆ ಬೇಕಿದ್ರೆ ಚೆನ್ನಾಗಿ ವಾಶ್ ಮಾಡಿ ಮತ್ತೆ ಕೂಡ ಗ್ರೈಂಡ್ ಮಾಡ್ಬೋದು. ನಾನು ಫಸ್ಟಿಗೆ ಸೋಕ್ ಮಾಡಿಡ್ತೇನೆ, ಆಮೇಲೆ ಗ್ರೈಂಡ್ ಮಾಡುವಾಗ ನಾನು ಇದನ್ನು ಚೆನ್ನಾಗಿ ವಾಶ್ ಮಾಡ್ತೇನೆ. ಇದನ್ನು ಕಡಿಮೆ ಅಂದರೆ 3ರಿಂದ 4 ಗಂಟೆ ಇದನ್ನು ಸೋಕ್ ಮಾಡಿಡಬೇಕು. ಆವಾಗ ಮಾತ್ರ ಒಳ್ಳೆ ರೀತಿಯಲ್ಲಿ ನಮ್ಮ ಇಡ್ಲಿ ಕೂಡ ಒಳ್ಳೆ ಸಾಫ್ಟಾಗಿ ಬರ್ತದೆ. ಹಾಗಾದರೆ ಇನ್ನೊಂದು 3ರಿಂದ 4 ಗಂಟೆ ನೆನೆಸಿಟ್ಟ ನಂತರ ನಾನು ನಿಮಗೆ ತೋರಿಸ್ತೇನೆ. 4 ಗಂಟೆ ನಂತರ. ಈಗ ನೋಡಿ, ಇಲ್ಲಿ 4 ಗಂಟೆ ನಾನಿಲ್ಲಿ ನೆನೆಸಿಟ್ಟಾಯಿತು. ಈಗ ನೆನೆಸಿಟ್ಟಂತಹ ಅಕ್ಕಿ ನೋಡಿ, ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೇನೆ. ಇದರಲ್ಲಿ ಕೆಲವೆಲ್ಲ ನಾನು ವೀಡಿಯೋ ಎಲ್ಲ ನೋಡ್ತಾ ಇದ್ದೇನೆ, ಪ್ಲಾಸ್ಟಿಕ್ ಅಕ್ಕಿ ಬರ್ತಾ ಇದೆ ಅಂತೇಳಿ. ನಾನು ನೋಡಿ ಇಲ್ಲಿ ನಾರ್ಮಲಾಗಿ ಇರುವಂಥ ಬೆಳ್ತಿಗೆ ಅಕ್ಕಿ ನಿಮ್ಮ ಎದುರಲ್ಲಿ ನಾನು ಹಾಕಿದ್ದೇನೆ. ಇದಕ್ಕೇನು ನಾನು ರೈಸ್ ಇಲ್ಲಿ ಆ್ಯಡ್ ಮಾಡಲಿಲ್ಲ. ಮತ್ತೇನೆಂದರೆ ನಾನಿದು ತಂದ ಅಕ್ಕಿ ಡಿ ಮಾರ್ಟಿದ್ದು, ರೇಷನ್ ಇದು ಕೂಡ ಅಲ್ಲ. ನೋಡಿ, ಈ ಅಕ್ಕಿಯಲ್ಲಿ ಈ ರೀತಿ ಒಂದು ರೈಸ್ ಥರ ಬರ್ತದೆ. ನೋಡಿ, ನಾವೀಗ ಸೋಕ್ ಮಾಡಿಟ್ಟಾಗ ಈ ರೀತಿ ಒಂದು ರೈಸ್ ಥರ ಇರುವಂಥ ಒಂದು ಅಕ್ಕಿ ಇದರಲ್ಲಿ ಬರ್ತದೆ. ಫಸ್ಟಿಗೆ ನನ್ನ ಸಿಸ್ಟರ್ ನನಗೆ ಹೇಳಿದ್ಲು, ಆಮೇಲೆ ನಾನು ಮನೇಲಿ ಕೂಡ ಬಂದು ನಾನು ನೋಡುವಾಗ, ನಾನು ಅಂದಾಜು ಮಾಡಿ ನೋಡುವಾಗ ನೋಡಿ ಇದೇ ರೀತಿ ಅಕ್ಕಿ ನಮಗೆ ಸಿಗ್ತದೆ. ಯಾವ ರೀತಿ ಅಂದರೆ ನಾವೀಗ ರೈಸ್ ಯಾವ ರೀತಿ ಇರ್ತದೆ ಅದೇ ರೀತಿ. ಆದರೆ ರೈಸ್ ಥರ ನಾವೀಗ ಪ್ರೆಸ್ ಮಾಡಿದಾಗ ರೈಸ್ ಥರ ಏನು ಪ್ರೆಸ್ ಆಗೋದಿಲ್ಲ, ಒಂಥರ ಪುಡಿ ಪುಡಿ ಆಗ್ತದೆ ನೋಡಿ. ಆಮೇಲೆ ನಾನೊಂದು ವೀಡಿಯೋ ಕೂಡ ನೋಡಿದೆ ಫ್ರೆಂಡ್ಸ್, ಆ ವಿಡಿಯೋದಲ್ಲಿ ಕೂಡ ಹೇಳ್ತಿದ್ರು ಈ ರೀತಿ ಎಲ್ಲ ಮಿಕ್ಸ್ ಆಗಿ ಅಕ್ಕಿ ಬರ್ತಾ ಉಂಟು, ಪ್ಲಾಸ್ಟಿಕ್ ಅಕ್ಕಿ ಅಂತೇಳಿ. ಆದರೆ ಇದು ಇದೇ ರೀತಿ ತೋರಿಸ್ತಾ ಇದ್ರು ವಿಡಿಯೋದಲ್ಲಿ ಕೂಡ. ಆದರೆ ನನಗೆ ಇದು ಪ್ಲಾಸ್ಟಿಕ್ ಅಕ್ಕಿಯ ಅಥವಾ ಈ ಅಕ್ಕಿ ದೊಡ್ಡದಾಗಿ ಈ ರೀತಿ ಆಗ್ತದೆ ಅಂತ ನಂಗೆ ಖಂಡಿತ ಗೊತ್ತಿಲ್ಲ.
ನಿಮಗೆ ಗೊತ್ತಿದ್ದರೆ ನೀವು ನನಗೆ ಕಮೆಂಟ್ ಮಾಡಿ ಇದು ಯಾವ ರೀತಿದು ಅಕ್ಕಿ ಅಂತೇಳಿ. ನೋಡಿ, ಇದನ್ನು ನಾನು ಪ್ರೆಸ್ ಮಾಡಿ ತೋರಿಸ್ತೇನೆ. ನೋಡಿ, ರೈಸ್ ಆದರೆ ಏನಾಗ್ತದೆ, ಈ ರೀತಿ ಒಂಥರ ಈ ರೀತಿ ಮೆಲ್ಟ್ ಆಗೋದಿಲ್ಲ ನೋಡಿ, ಈ ರೀತಿ ಮಿಕ್ಸ್ ಆಗಿ ಬರೋದಿಲ್ಲ ನೋಡಿ, ಒಂಥರ ಪುಡಿ ಪುಡಿ ಆಗ್ತದೆ. ಈಗ ರೈಸ್ ಕೂಡ ಹಾಗೆ ನಾವು ಸೋಕ್ ಮಾಡಿದ್ದು ನೋಡಿದರೆ ಈ ರೀತಿ ಆಗೋದಿಲ್ಲ, ರೈಸ್ ಕೂಡ ಈ ರೀತಿ ಬರೋದಿಲ್ಲ ನೋಡಿ. ಈ ರೀತಿದ ಅಕ್ಕಿ ಈಗ ಬೆಳ್ತಿಗೆ ಅಕ್ಕಿಯಲ್ಲಿ ಸಿಗ್ತಾ ಇದೆ. ನೆನೆಸಿ ಹಾಕಿದರೆ ನಮಗೆ ಇದು ಗೊತ್ತಾಗ್ತದೆ. ಮೊದಲೇ ಮನುಷ್ಯರು ಯಾವ ರೀತಿ ಹಣ ಮಾಡೋದಂತ ನೋಡ್ತಾರೆ, ಮನುಷ್ಯರ ಜೀವದ ಮೇಲೆ ಆಟ ಆಡ್ತಾರೆ ಫ್ರೆಂಡ್ಸ್. ಎಲ್ಲ ಕೂಡ ಕೆಮಿಕಲ್ ಇದ್ದದ್ದೇ ವಸ್ತು ಈಗ ರೈಸಿಗೆ ಕೂಡ ಮಿಕ್ಸ್ ಮಾಡ್ತಾ ಇದ್ದಾರೆ. ಅದು ಯಾವ ರೀತಿದಂತ ನನಗೆ ಖಂಡಿತ ಗೊತ್ತಿಲ್ಲ. ಓಕೆ, ನೀವು ಕೂಡ ಒಂಚೂರು ಅಲರ್ಟ್ ಆಗಿರಿ. ಈ ರೀತಿ ಬಂದರೆ ನೀವು ತೆಗೆದು ನೋಡಿ, ಗೊತ್ತಾಗ್ತದೆ ನಿಮಗೇನೆ. ತೆಗೆದು ಅದನ್ನು ಬಿಸಾಡಿ ಬಿಡಿ. ನಾನು ಕೂಡ ಹಾಗೆಲ್ಲ ಚೆಕ್ ಮಾಡಿದೆ. ಆಮೇಲೆ ನಾನಿಲ್ಲಿ ಚೆನ್ನಾಗಿ ವಾಶ್ ಎಲ್ಲ ಮಾಡಿ ತಂದಿದ್ದೇನೆ ಉದ್ದಿನಬೇಳೆ ಮತ್ತು ಬೆಳ್ತಿಗೆ ಅಕ್ಕಿ. ಇಲ್ಲಿ ನಮಗೆ ಆ್ಯಡ್ ಮಾಡಲಿಕ್ಕಿರುವಂಥದ್ದು ಸ್ವಲ್ಪ ರೈಸ್ ಮಾತ್ರ. ನಾನಿಲ್ಲಿ ವೈಟ್ ರೈಸ್ ತಗೊಂಡಿದ್ದೇನೆ, ನೀವು ಬಾಯ್ಲ್ಡ್ ರೈಸ್ ಕೂಡ ಇದ್ದರೆ ಅದು ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಒಳ್ಳೆಯದಾಗ್ತದೆ. ಇನ್ನು ನಾವು ಮಿಕ್ಸಿ ಜಾರಿಗೆ ಉದ್ದಿನಬೇಳೆಯನ್ನು ಫಸ್ಟಿಗೆ ಹಾಕ್ಕೊಳ್ಳುವ. ಬೇರೆ ಬೇರೆ ಆಗಿ ಸೋಕ್ ಮಾಡಿದ್ದೇವೆ, ಹಾಗೆಯೇ ಬೇರೆ ಬೇರೆ ಆಗಿ ಗ್ರೈಂಡ್ ಮಾಡಬೇಕು. ಇಲ್ಲಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಮಾತ್ರ ನಾನಿಲ್ಲಿ ರೈಸನ್ನು ಆ್ಯಡ್ ಮಾಡ್ತಾ ಇದ್ದೇನೆ. 2ರಿಂದ 3 ಟೇಬಲ್ ಸ್ಪೂನಷ್ಟು ಮಾತ್ರ, ಜಾಸ್ತಿ ನಾನಿಲ್ಲಿ ರೈಸ್ ಕೂಡ ಆ್ಯಡ್ ಮಾಡೋದಿಲ್ಲ. ಇದನ್ನು ಸ್ಮೂತಾಗಿ ಗ್ರೈಂಡ್ ಮಾಡಬೇಕು. ಇಲ್ಲಿ ನಾನು ಅರ್ಧ ಗ್ಲಾಸ್ ಮಾತ್ರ ನೀರನ್ನು ಇಲ್ಲಿ ಆ್ಯಡ್ ಮಾಡ್ತೇನೆ, ಇನ್ನು ಅರ್ಧ ಗ್ಲಾಸ್ ಇಟ್ಟಿದ್ದೇನೆ, ಅಕ್ಕಿ ಗ್ರೈಂಡ್ ಮಾಡುವಾಗ ಹಾಕ್ಕೊಳ್ಳುವ. ಇನ್ನು ಅರ್ಧ ಗ್ಲಾಸ್ ನೀರಲ್ಲಿ ಇದನ್ನು ಸ್ಮೂತಾಗಿ ಸಾಫ್ಟಾಗಿ ನಾವಿದನ್ನು ಗ್ರೈಂಡ್ ಮಾಡಿ ತರಬೇಕು. ಒಳ್ಳೆ ಸ್ಮೂತ್ ಆಗಬೇಕು, ಕ್ರೀಮ್ ಥರ ಆಗಬೇಕು ಫ್ರೆಂಡ್ಸ್. ಹಾಗೆ ಆದರೆ ಇಡ್ಲಿ ತುಂಬಾ ಒಳ್ಳೆಯದಾಗ್ತದೆ. ನಾನು ಮಾಡಿದಾಗೇ ಖಂಡಿತ ಒಂದು ಸಲ ಮಾಡಿ, ಸೂಪರ್ ಸಾಫ್ಟ್ ಇಡ್ಲಿ ಆಗ್ತದೆ. ಕೆಲವರು ಹೇಳ್ತಾರೆ ಇಡ್ಲಿ ಗಟ್ಟಿ ಆಗ್ತದೆ, ಕಲ್ಲಿನ ಥರ ಆಗ್ತದೆ, ಅದಕ್ಕೆ ಅದು ಹಾಕಬೇಕು ಇದು ಹಾಕಬೇಕು, ಏನು ಹಾಕಬೇಕಂತಿಲ್ಲ. ನೋಡಿ, ನಾನು ಸೋಡಾ ಪುಡಿ ಸಹ ಹಾಕದೆ ನಾನು ಮಾಡುವಂಥ ಇಡ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಗ್ರೈಂಡ್ ಆಗಿದೆ ನೋಡಿ. ಈ ರೀತಿಯೇ ಗ್ರೈಂಡ್ ಆಗಬೇಕು. ಓಕೆ, ಇನ್ನು ನಾವೇನು ಮಾಡ್ಕೊಳ್ಳುವ, ರೈಸನ್ನು ಗ್ರೈಂಡ್ ಮಾಡುವ. ಈಗ ನಾವು ಉದ್ದಿನಬೇಳೆ ಸಾಫ್ಟಾಗಿ ಗ್ರೈಂಡ್ ಮಾಡಿದ್ದೇವೆ, ರೈಸ್ ಆ ರೀತಿ ಗ್ರೈಂಡ್ ಮಾಡಬಾರ್ದು. ರೈಸನ್ನು ನಾವು ಸೂಜಿ ಬರ್ತದಲ್ವ ಬಾಂಬೆ ರವೆ, ಆ ರೀತಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಯಾವ ರೀತಿ ಅಂದರೆ ಒಂಥರ ತರಿ ತರಿ ಇರುವ ಹಾಗೆ, ತುಂಬ ದೊಡ್ಡ ದೊಡ್ಡ ತರಿ ತರಿ ಕೂಡ ಇರಬಾರ್ದು. ಬಾಂಬೆ ರವೆ ಥರ ನಾವು ಇಲ್ಲಿ ಗ್ರೈಂಡ್ ಮಾಡಿದರೆ ಸಾಕು. ನೋಡಿ, ಇನ್ನರ್ಧ ನೀರನ್ನು ನಾನಿಲ್ಲಿ ರೈಸನ್ನು ಗ್ರೈಂಡ್ ಮಾಡುವಾಗ ಹಾಕ್ಕೊಳ್ತೇನೆ. ಒಮ್ಮೆಲೆ ಜಾಸ್ತಿ ತಿರುಗಿಸಿ ಸಾಫ್ಟಾಗಿ ಎಲ್ಲ ಗ್ರೈಂಡ್ ಮಾಡಬೇಡಿ, ಒಂದು 4ರಿಂದ 5 ಸಲ ಜಸ್ಟ್ ಜಸ್ಟಾಗಿ ತಿರುಗಿಸಿ ತಿರುಗಿಸಿ ತೆಗೀರಿ. ಆವಾಗ ಈ ಅಕ್ಕಿ ಕರೆಕ್ಟಾಗಿ ಸೂಜಿ ಥರ ಇದು ಗ್ರೈಂಡ್ ಆಗಿರ್ತದೆ, ಸಾಕಾಗ್ತದೆ. ನಾನು ನಿಮಗೆ ತೋರಿಸ್ತೇನೆ ನೋಡಿ, ಕೈಯಲ್ಲಿ ಹತ್ತಿರದಲ್ಲಿ ತೋರಿಸ್ತೇನೆ ಯಾವ ರೀತಿ ಇದು ಗ್ರೈಂಡ್ ಆಗಿದೆ ಅಂತ ಹೇಳಿ. ನೋಡಿ, ನಾನು ನಿಮಗೆ ಹತ್ತಿರ ತೋರಿಸ್ತೇನೆ, ನೋಡ್ತಾ ಇದ್ದೀರಾ ನೋಡಿ ಎಷ್ಟು ತರಿ ತರಿ ಆಗಿದೆ ಅಂತೇಳಿ. ಸೇಮ್ ನಾವು ಈಗ ಬಾಂಬೆ ರವೆ ಯಾವ ರೀತಿ ಇರ್ತದೆ ಅದೇ ರೀತಿ ನಮಗೆ ಆದರೆ ಸಾಕು. ನೋಡಿ, ಈ ಸೂಜಿ ಥರ ಆದರೆ ಸಾಕು. ಇನ್ನು ಈ ಉದ್ದಿನ ಬೇಳೆಗೆ ಈ ಅಕ್ಕಿಯನ್ನು ಕೂಡ ನಾವು ಮಿಕ್ಸ್ ಮಾಡಿಡುವ. ನೀವಿಲ್ಲಿ ನೋಡ್ತಾ ಇದ್ದೀರಿ, ಈನೋ, ಈಸ್ಟ್, ಬೆಕಿಂಗ್ soda, ಅವಲಕ್ಕಿ, ಸಾಬಕ್ಕಿ ಯಾವುದು ಕೂಡ ನಾನಿಲ್ಲಿ ಆ್ಯಡ್ ಮಾಡಲಿಲ್ಲ. ಆ್ಯಡ್ ಮಾಡಿದಂದರೆ ಖಾಲಿ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ರೈಸ್.
ಬೇರೆ ಯಾವುದು ನಾನಿಲ್ಲಿ ಆ್ಯಡ್ ಮಾಡಿಲ್ಲ. ನೀವು ಏನು ಮಾಡಬೇಕಂದ್ರೆ ಈ ಸ್ಟೇಜಲ್ಲಿ ಎಲ್ಲ ಮಿಕ್ಸ್ ಆದ ನಂತರ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಇದನ್ನು ಈ ರೀತಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇದೇ ನಮ್ಮ ಸೀಕ್ರೆಟ್ ಇರುವಂಥದ್ದು ಇಡ್ಲಿ ಸಾಫ್ಟ್ ಆಗಲಿಕ್ಕೆ. ಒಂದು ನಾವು ಗ್ರೈಂಡ್ ಮಾಡಿಡುವಂಥದ್ದು, ಇನ್ನೊಂದು ನಾವು ಕ್ವಾಂಟಿಟಿ. ಈ ಮೂರು ನಾವು ನೆನಪಿಟ್ಟುಕೊಂಡ್ರೆ ಇಡ್ಲಿ ಅಂತೂ ಒಳ್ಳೆ ಸೂಪರ್ ಸಾಫ್ಟಾಗಿ ಬರ್ತದೆ. ಈಗ ನೋಡಿ, ಚೆನ್ನಾಗಿ ನಾನು ಕಲಸಿಕೊಂಡಿದ್ದೇನೆ. ಒಂದು 2ರಿಂದ 3 ನಿಮಿಷ ಇದೇ ರೀತಿ ಒಳ್ಳೆ ರೀತಿಯಲ್ಲಿ ನಾನಿಲ್ಲಿ ಮಿಕ್ಸ್ ಮಾಡಿದ್ದೇನೆ. ಇನ್ನಿದನ್ನು ನಾವು ಒಂದು 8ರಿಂದ 9 ಗಂಟೆ ಅಥವಾ 7ರಿಂದ 8 ಗಂಟೆ ಇದನ್ನು ಇದೇ ರೀತಿ ಬಿಡಬೇಕು. ತುಂಬ ಸೆಕೆ ಇದ್ದರೆ ಒಂದು 7ರಿಂದ 8 ಗಂಟೆ ಸಾಕಾಗ್ತದೆ. ತುಂಬ ಮಳೆ ಇದೆ, ಚಳಿ ಇದೆ ಅಂತಾದರೆ ಇದನ್ನೊಂದು 8ರಿಂದ 9 ಗಂಟೆ ಬಿಡಬೇಕಾಗ್ತದೆ. ಆವಾಗ ಕರೆಕ್ಟಾಗಿ ಉಬ್ಬಿ ಬರ್ತದೆ ಫ್ರೆಂಡ್ಸ್. ಈಗ ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ. ನಾನಿಲ್ಲಿ 9 ಗಂಟೆ ಈ ರೀತಿ ಬಿಟ್ಟಿದ್ದೇನೆ. ಸ್ವಲ್ಪ ಮಳೆ ಬರ್ತಾ ಇತ್ತು, ಹಾಗಾಗಿ ಸ್ವಲ್ಪ ಕೋಲ್ಡ್ ಇತ್ತು, ಸೆಕೆ ಇರಲಿಲ್ಲ. ಸ್ವಲ್ಪ ಇದು ಉಬ್ಬೇರಿ ಬರಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. 9 ಗಂಟೆ ಆಗಿದೆ. ಈಗ ನಾನು ಕಡ್ದಿಟ್ಟು 9 ಗಂಟೆ ನಂತರ ನೋಡ್ತಾ ಇದ್ದೇನೆ ನೋಡಿ, ಒಳ್ಳೆ ರೀತಿಯಲ್ಲಿ ಉಬ್ಬಿ ಬಂದಿದೆ. ಇನ್ನಿದನ್ನು ಒಳ್ಳೆ ರೀತಿಯಲ್ಲಿ ನಾವು ಮಿಕ್ಸ್ ಮಾಡಿಕೊಳ್ಳುವ. ಇನ್ನು ಇಲ್ಲಿ ಬೇಕಿದ್ರೆ ಈ ಸ್ಟೇಜಲ್ಲಿ ನಾವು ತಿಕ್ಕಾದರೆ ನೀರನ್ನು ಆ್ಯಡ್ ಮಾಡ್ಬೋದು. ಬೇಕಾ ಬೇಡವಾ ಹೇಳ್ತೇನೆ ನಾನು ಎಷ್ಟು ತಿಕ್ಕಾಗಬೇಕು ಅಂತ ಹೇಳಿ. ಇದನ್ನು ಫಸ್ಟಿಗೆ ನಾವು ಮಿಕ್ಸ್ ಮಾಡಿಕೊಳ್ಳುವ ಒಳ್ಳೆ ರೀತಿಯಲ್ಲಿ. ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಯಿತು. ಇನ್ನಿದಕ್ಕೆ ನಾವು ಎಷ್ಟು ಸಾಲ್ಟ್ ಬೇಕು ಅಷ್ಟು ಸಾಲ್ಟನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿಕೊಳ್ಳುವ. ಸಾಲ್ಟ್ ಆ್ಯಡ್ ಮಾಡಿ ಆದ ನಂತರ ಕೂಡ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡಿಕೊಳ್ಳುವ ಫ್ರೆಂಡ್ಸ್. ಈಗ ನೋಡಿ, ಸ್ವಲ್ಪ ತಿಕ್ಕಿದೆ, ತುಂಬ ನೀರು ಕೂಡ ಆಗಬಾರ್ದು, ತುಂಬ ತಿಕ್ಕು ಕೂಡ ಆಗಬಾರ್ದು. ನಾನಿಲ್ಲಿ ಇನ್ನೊಂದು ಸೌಟ ನೀರನ್ನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ತುಂಬ ದಪ್ಪ ಆದರೆ ಏನಾಗ್ತದೆ, ಇಡ್ಲಿ ಒಂಥರ ಹೆವಿ ಹೆವಿ ಆಗ್ತದೆ ಮತ್ತು ಗಟ್ಟಿ ಆಗ್ತದೆ. ತುಂಬ ತೆಳುವಾದರೂ ಕೂಡ ಹಾಗೇನೆ. ಹಾಗಾಗಿ ನಾವು ಮೀಡಿಯಮ್ ಆಗಿ ಕನ್ಸಿಸ್ಟೆನ್ಸಿ ಇದರದ್ದು ಇಡಬೇಕು. ಆವಾಗ ಮಾತ್ರ ಇಡ್ಲಿ ಸಾಫ್ಟ್ ಆಗ್ತದೆ. ನೋಡಿ, ಈ ರೀತಿ ನಾನು ನಿಮಗೆ ತೋರಿಸ್ತೇನೆ ನೋಡಿ, ಈ ರೀತಿ ಆಗಬೇಕು. ತುಂಬ ತಿಕ್ಕು ಕೂಡ ಇಲ್ಲ, ತುಂಬ ತೆಳು ಕೂಡ ಇಲ್ಲ. ಇನ್ನೊಂದು ನೆನಪಿಟ್ಕೊಳ್ಳಿ ಫ್ರೆಂಡ್ಸ್, ನಾವು ಇಡ್ಲಿ ಬ್ಯಾಟರಲ್ಲಿ ಈ ರೀತಿ ನಾವು ಗ್ರೈಂಡ್ ಮಾಡಿಟ್ಟರೆ ಇದರಲ್ಲಿ ದೋಸೆ ಮಾಡಲಿಕ್ಕಾಗೋದಿಲ್ಲ, ಖಾಲಿ ಇಡ್ಲಿ ಮಾತ್ರ ಆಗ್ತದೆ. ಒಟ್ಟಿಗೆ ಹಾಕಿ ಕೆಲವರು ಕಡ್ದಲ್ಲಿ ಇಡ್ತಾರಲ್ಲ, ಆವಾಗ ಅದರಲ್ಲಿ ಇಡ್ಲಿ ಕೂಡ ಮಾಡ್ಬೋದು, ದೋಸೆ ಕೂಡ ಮಾಡ್ಬೋದು. ನಾನು ಇನ್ನೊಂದು ವಿಡಿಯೋ ಮಾಡಿ ನಾನು ನಿಮಗೆ ಅದು ಹೇಗೆ ಅಂತ ತೋರಿಸ್ತೇನೆ. ಈಗ ಇಡ್ಲಿ ಮಾಡಲಿಕ್ಕೆ ನಾನಿಲ್ಲಿ ಈ ರೀತಿ ಒಂದು ಸ್ಟೀಮ್ ಮಾಡುವಂಥ ಪಾತ್ರೆ ನಾನಿಲ್ಲಿ ತಗೊಂಡಿದ್ದೇನೆ. ಕೆಳಗಡೆಯಲ್ಲಿ ನೀರು ಹಾಕಿದ್ದೇನೆ ನೋಡಿ ಈ ರೀತಿ. ಆಮೇಲೆ ಲಿಂಬೆದು ನಾವು ಜ್ಯೂಸೆಲ್ಲ ತೆಗೆದಾದ ನಂತರ ಅದರ ಹೋಳುಂಟಲ್ಲ, ಅದನ್ನು ಇದಕ್ಕೆ ಹಾಕಿದ್ದೇನೆ. ಯಾಕಂದರೆ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ನಾವು ಏನಾದರೂ ಇಡ್ಲಿ ಎಲ್ಲ ಮಾಡಿದರೆ ತಳಭಾಗ ಏನಾಗ್ತದೆ, ಕಪ್ಪಾಗಿ ಹೋಗ್ತದೆ. ಈ ರೀತಿ ನಾವು ಲಿಂಬೆದು ಅದರ ಹೋಳನ್ನು ಜ್ಯೂಸ್ ತೆಗೆದ ನಂತರ ಇರುವಂಥದ್ದು ನಾವು ಹಾಕ್ತೇವಲ್ಲ, ಆವಾಗ ಏನಾಗ್ತದೆ, ಅದು ಬಿಳಿಯೇ ಇರ್ತದೆ, ಒಳ್ಳೆ ಕ್ಲೀನಾಗಿಯೇ ಇರ್ತದೆ. ಇನ್ನಿದನ್ನು ನಾವು ಈ ಪಾತ್ರೆಯನ್ನು ಗ್ಯಾಸಲ್ಲಿಡುವ, ಸ್ವಲ್ಪ ಬಿಸಿ ಆಗಲಿ ನೀರೆಲ್ಲ. ಇನ್ನು ನಾನು ತಟ್ಟೆ ತಗೊಂಡಿದ್ದೇನೆ. ಈ ತಟ್ಟೆಗೆ ಸ್ವಲ್ಪ ಸ್ವಲ್ಪ ಆಯಿಲನ್ನು ಗ್ರೀಸ್ ಕೂಡ ಮಾಡಿದ್ದೇನೆ. ನಿಮಗೆ ಬೇಕಿದ್ದರೆ ಇಡ್ಲಿ ಕುಕ್ಕರಲ್ಲಿ ಕೂಡ ಮಾಡ್ಕೊಳ್ಬೋದು ಬೇಕಂದರೆ. ನನಗೆ ಈ ತಟ್ಟೆ ಇಡ್ಲಿ ತುಂಬಾ ಇಷ್ಟ, ಹಾಗಾಗಿ ನಾನಿಲ್ಲಿ ತಟ್ಟೆ ಇಡ್ಲಿಯೇ ಮಾಡ್ತಾ ಇದ್ದೇನೆ. ಇದಕ್ಕೆ ಫುಲ್ಲು ಕೂಡ ಹಾಕಬಾರ್ದು, ತಟ್ಟೆಗೆ ಒಂದು ಅರ್ಧ ಅಂಶ ಮಾತ್ರ ಹಾಕಬೇಕು. ಫುಲ್ ಹಾಕಿದರೆ ಹೊರಗಡೆ ಬರ್ತದೆ ಅದು ಬೆಂದ ನಂತರ. ಹಾಗಾಗಿ ಒಂದು ಕಾಲರಿಂದ ಅರ್ಧ ಅಂಶ ನಾವು ಈ ಇಡ್ಲಿದ್ದು ಬ್ಯಾಟರನ್ನು ಈ ತಟ್ಟೆಗೆ ಹಾಕ್ಕೊಂಡು ಬಿಡುವ. ಈಗ ಎಲ್ಲ ನಾನು ತಟ್ಟೆಗೆ ಹಾಕಿ ಆಯಿತು. ಇನ್ನು ಸ್ವಲ್ಪ ಉಳಿದದನ್ನು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಪ್ಲೇಟಲ್ಲಿ ಕೂಡ ನಾವು ಮಾಡಿದರೆ ಇಡ್ಲಿ ತುಂಬಾ ಸಾಫ್ಟಾಗಿರ್ತದೆ. ಈಗ ನಾವು ಮಾಡಿದಂತಹ ಬ್ಯಾಟರ್ ಖಾಲಿ ಆಯಿತು ನೋಡಿ. ಇಷ್ಟು ಇಡ್ಲಿ ರೆಡಿ ಆಗ್ತದೆ ನಾವೀಗ ಮಾಡಿದಂಥ ಬ್ಯಾಟರಲ್ಲಿ, ನಾನು ಮಾಡಿದ ಅಳತೆ ಅಕ್ಕಿ ಮತ್ತು ಉದ್ದಿನಬೇಳೆಯಲ್ಲಿ. ಓಕೆ, ಇನ್ನು ನಾವಿಲ್ಲಿ ಪಾತ್ರೆ ಇಟ್ಟಿದ್ದೇವೆ, ಬಿಸಿ ಆಗ್ತಾ ಉಂಟು. ಇನ್ನು ಅದಕ್ಕೆ ಒಂದೊಂದು ಈ ತಟ್ಟೆಯನ್ನೆಲ್ಲ ಇಡ್ತಾ ಬರುವ. ನಾನೀಗ ಎಲ್ಲ ಕೂಡ ಒಂದೇ ಸ್ಟೆಪ್ಪಲ್ಲಿ ಮಾಡ್ತಾ ಇದ್ದೇನೆ, ಬೇರೆ ಬೇರೆ ಮಾಡ್ತಾ ಇಲ್ಲ. ನನಗೆ ಇದೆಲ್ಲ ಒಂದೇ ಸಲಕ್ಕೆ ಮಾಡಲಿಕ್ಕಾಗ್ತದೆ. ಸಣ್ಣ ಪಾತ್ರೆ ಆದರೆ ಸ್ವಲ್ಪ ಕಷ್ಟ ಆಗ್ತದೆ, 2-3 ಸಲ ಮಾಡಬೇಕಾಗ್ತದೆ. ಇನ್ನು ಈ ರೀತಿ ಇನ್ನೊಂದು ತಟ್ಟೆಯನ್ನು ಕೂಡ ನಾನಿಲ್ಲಿ ಇಡ್ತಾ ಇದ್ದೇನೆ. ಅಂಥದ್ದು ಸಣ್ಣ ತಟ್ಟೆ ಇಲ್ಲಾಂದರೆ ನೀವು ಪ್ಲೇಟನ್ನು ಕೂಡ ಇಟ್ಟು ಮಾಡ್ಬೋದು. ಓಕೆ, ಇನ್ನು ನಾನು ಈ ಪ್ಲೇಟಲ್ಲಿ ಹಾಕಿದ ಹಿಟ್ಟುಂಟಲ್ಲ ಅದನ್ನು ಕೂಡ ಇದರಲ್ಲೇ ಇಡ್ತಾ ಇದ್ದೇನೆ ನೋಡಿ. 3 ಸ್ಟೆಪ್ ಆಯಿತು ಇಲ್ಲಿ. ಇನ್ನು ನಾನು ಇದರ ಮುಚ್ಚಳ ಮುಚ್ಚಿಟ್ಟು ಒಂದು 20 ನಿಮಿಷ ಇದನ್ನು ಬೇಯಿಸ್ಕೊಳ್ತಾ ಇದ್ದೇನೆ. 20 ನಿಮಿಷ ನೀವು ಬೇಯಿಸ್ಕೊಂಡ್ರೆ ಚೆಕ್ ಮಾಡಬೇಕಂತಾದ ಅಗತ್ಯ ಕೂಡ ಇರೋದಿಲ್ಲ, ಒಳ್ಳೆ ರೀತಿಯಲ್ಲಿ ಬೆಂದಿರ್ತದೆ ಆಯಿತಾ. 20 ನಿಮಿಷ ಬೇಯಿಸ್ಕೊಳ್ಳಿ. ಈಗ 20 ನಿಮಿಷ ಆಯಿತು, ಚೆನ್ನಾಗಿ ಬೆಂದಿದೆ. ಇನ್ನು ನಾನು ಗ್ಯಾಸಿದು ಕೆಳಗಿಳಿಸಿದ್ದೇನೆ. ಇನ್ನು ನಾನು ಇದನ್ನು ಓಪನ್ ಮಾಡ್ತಾ ಇದ್ದೇನೆ ನೋಡಿ. ಕರೆಕ್ಟಾಗಿ ಬೆಂದಿದೆ, ಸಾಫ್ಟ್ ಕೂಡ ಆಗಿದೆ, ನೋಡುವಾಗಲೇ ಗೊತ್ತಾಗ್ತದೆ. ಇನ್ನು ನಾವು ಇದನ್ನೆಲ್ಲ ಫಸ್ಟಿಗೆ ಕೆಳಗೆ ಇಡುವ. ಈಗ ನೀವು ರಾತ್ರಿ ಮಾಡಿ ಬೆಳಿಗ್ಗೆ ತಿನ್ನೋದಂತಾದರೆ ಇದರಲ್ಲೇ ಬಿಟ್ಟು ಬಿಡಿ, ಬೆಳಿಗ್ಗೆ ಒಳ್ಳೆ ಚಪ್ಪೆ ಆಗಿರ್ತದೆ, ಆರಾಮವಾಗಿ ನಮಗೆ ತೆಗಿಲಿಕ್ಕೂ ಕೂಡ ಆಗ್ತದೆ ಈಸಿಯಾಗಿ. ಈಗ ನಾವು ಈಗಲೇ ನಮಗೆ ಈಗ ಬೆಳಿಗ್ಗೆಗೆ ಮಾಡೋದು ಈಗಲೇ ತೆಗೆಯುವುದಂತ ಇದ್ದರೆ ಈ ರೀತಿ ಎಲ್ಲ ತೆಗೆದು ಕೆಳಗಿಟ್ಟು ಒಂದು ಪ್ಲೇಟಲ್ಲಿ ನೀರು ಹಾಕಿ ಅದರಲ್ಲಿ ಕೂಡ ಇಡ್ಬೋದು, ಬೇಗ ನಮಗೆ ಚಪ್ಪೆಯಾಗಿ ಸಿಗ್ತದೆ. ನಾನಿಲ್ಲಿ ನೋಡಿ ಪ್ಲೇಟಿಗೆ ನೀರು ಹಾಕಿ ಇಟ್ಟಿದ್ದೇನೆ, ಸ್ವಲ್ಪ ಬೇಗ ಆಗಲಿ ಅಂತ ಹೇಳಿ. ಈಗ ಇದು ತಣ್ಣಗಾಗಿದೆ, ಇನ್ನು ಈಸಿಯಾಗಿ ನಮಗೆ ತೆಗಿಲಿಕ್ಕೆ ಬರ್ತದೆ. ಒಂದು ನೈಫ್ ತಗೊಂಡು ಈ ರೀತಿ ರೌಂಡಿಗೆ ಸ್ವಲ್ಪ ಈ ರೀತಿ ನೈಫನ್ನು ಹಾಕಿ ಆಮೇಲೆ ನಮಗೆ ತೆಗಿಲಿಕ್ಕೆ ಈಸಿಯಾಗಿ ಬರ್ತದೆ. ಸ್ವಲ್ಪ ಈ ರೀತಿ ನೋಡಿ, ಈ ರೀತಿ ಮಾಡಿದರೆ ಇಡ್ಲಿ ನಮ್ಮದು ತಟ್ಟೆಯಿಂದ ಬರ್ತದೆ ಈಸಿಯಾಗಿ. ನೋಡಿ, ಸೂಪರ್ ಸಾಫ್ಟ್ ಮಲ್ಲಿಗೆ ಥರ ಇದೆ ನೋಡಿ, ನೋಡುವಾಗಲೇ ಗೊತ್ತಾಗ್ತದೆ ಎಷ್ಟು ಸಾಫ್ಟ್ ಇದೆ ಅಂತ ಹೇಳಿ. ನೋಡಿ, ಸೂಪರ್ ಸಾಫ್ಟ್ ಇಡ್ಲಿ ಎಷ್ಟು ಬೇಗ ರೆಡಿ ಆಯಿತು ನೋಡಿ. ಮತ್ತು ಏನು ಹಾಕುವ ಅಗತ್ಯ ಕೂಡ ಇಲ್ಲ, ನೀವು ನೋಡಿದ್ರಿ. ಇನ್ನು ನಾವು ಉಳಿದದೆಲ್ಲ ತಟ್ಟೆಗಿಂದ ಇಡ್ಲಿಯನ್ನು ತೆಗೆಯುವ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ರೆಸಿಪಿದ ನೋಟಿಫಿಕೇಷನ್ ನಿಮಗೆ ಬರ್ತದೆ ಫ್ರೆಂಡ್ಸ್. ನಾನಿಲ್ಲಿ ಈ ಇಡ್ಲಿದ್ದು ಹಾಕಿದ ಉದ್ದೇಶ ಏನಂದರೆ, ಕೆಲವರು ಹೇಳ್ತಾರೆ ಕಲ್ಲು ಥರ ಇರ್ತದೆ ಇಡ್ಲಿ, ಗಟ್ಟಿಯಾಗಿರ್ತದೆ, ಒಳ್ಳೆಯದಾಗೋದಿಲ್ಲ ಅಂತೇಳಿ. ಅದಕ್ಕೆ ನಾನು ಮಾಡುವ ಹಾಗೆ ತುಂಬಾ ಈಸಿ ಇಡ್ಲಿ, ತುಂಬ ವಸ್ತು ಕೂಡ ಹಾಕಲಿಕ್ಕಿಲ್ಲ, ಏನು ಅದು ಇದು ಯಾವುದು ಹಾಕಲಿಕ್ಕಿಲ್ಲ. ಹಾಗಾಗಿ ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾ ಇದ್ದೇನೆ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೀತಿ ಸಾಫ್ಟ್ ಇಡ್ಲಿ ಎಲ್ಲರಿಗೆ ಕೂಡ ಇಷ್ಟ ಇರ್ತದೆ, ಯಾರಿಗೆ ಇಷ್ಟ ಇರೋದಿಲ್ಲ. ಕಲ್ಲು ಥರ ಇಡ್ಲಿ ತಿನ್ನೋದಕ್ಕಿಂತ ನಾವು ಈ ರೀತಿ ಇಡ್ಲಿ ತಿನ್ನೋದೇ ಒಳ್ಳೆಯದಲ್ವ. ಸೂಪರ್ ಸಾಫ್ಟ್ ಆದ ಇಡ್ಲಿ, ಮಲ್ಲಿಗೆ ಥರ ಇಡ್ಲಿ ತಿನ್ನೋದೇ ಒಳ್ಳೆಯದು. ಹಾಗಾಗಿ ನಾನು ನಿಮ್ಮ ಜೊತೆ ಇದು ಹೇಗೆ ಮಾಡೋದಂತ ನಿಮ್ಮ ಜೊತೆ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ಪ್ಲೇಟಿದು ಕೂಡ ಎಷ್ಟು ಈಸಿಯಾಗಿ ತೆಗಿಬೋದು ಅಂತ ನೋಡಿ. ಪ್ಲೇಟಿದು ಇಡ್ಲಿ ಕೂಡ ಒಳ್ಳೆ ಸಾಫ್ಟಾಗಿ ಬಂದಿದೆ.
ನೋಡಿ, ನಿಮಗೆ ಕೂಡ ಇದೇ ರೀತಿ ಸೂಪರ್ ಸಾಫ್ಟ್ ಮಲ್ಲಿಗೆಯಂತಹ ಇಡ್ಲಿ ನಿಮಗೆ ಬೇಕಂತಿದ್ದರೆ, ಸ್ಪಾಂಜ್ ಥರ ಇಡ್ಲಿ ನಿಮಗೆ ಬೇಕಂತಿದ್ದರೆ, ನಾನು ಮಾಡಿದ ಕ್ವಾಂಟಿಟಿಯನ್ನೇ ನೋಡಿಕೊಂಡು ಮಾಡಿ ಹಾಕಿ. ಆಮೇಲೆ ಗ್ರೈಂಡ್ ಮಾಡೋದು ಕೂಡ ಹಾಗೆಯೇ, ಅದೇ ರೀತಿ ನಾನು ಯಾವ ರೀತಿ ಹೇಳಿದ್ದೇನೆ ಅದೇ ರೀತಿ ಗ್ರೈಂಡ್ ಕೂಡ ಮಾಡ್ಕೊಳ್ಳಿ. ಸೂಪರ್ ಸಾಫ್ಟ್ ಮಲ್ಲಿಗೆ ಅಂತ ಇಡ್ಲಿ ರೆಡಿ ಆಗ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಬೇಕಂತಿದ್ದರೆ. ಇದನ್ನು ನೀವು ತೆಂಗಿನ ಹಾಲು ಅಥವಾ ಒಳ್ಳೆ ಸಾಂಬಾರು ಜೊತೆ ತಿನ್ನಿ, ತುಂಬಾ ಟೇಸ್ಟ್ ಆಗಿರ್ತದೆ. ನಾನು ನಿಮ್ಮ ಜೊತೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೇನೆ. ಅಲ್ಲಿ ತನಕ ಬಾಯ್, ಅಸ್ಸಲಾಮು ಅಲೈಕುಮ್.